ये मैनेजर
ಕಷ್ಟದಲ್ಲಿರುವ ಮನುಷ್ಯನಿಗೆ ಸಹಕರಿಸುವುದು ಮಾನವ ಧರ್ಮ.
मैनेजर आए, गुस्सा होता फिर।
ಧನ್ಯವಾದ.
धन्यवाद।
तुम्हारा नाम?
तालीम खान।
अलीम खान है, गोपीनाथ।
गोपीनाथ।
ಧನ್ಯವಾದ. ನಮಸ್ತೆ ಗೆಳೆಯರೇ, ನಾನು ಈ ವಿಡಿಯೋದಲ್ಲಿ ತಮಗೆಲ್ಲ ಏನು ಸಂದೇಶ ಕೊಡ್ತಾ ಇದ್ದೀನಿ ಅಂತಂದರೆ, ಸಹಕಾರ, ಸಹಕಾರ, ಸಹಬಾಳ್ವೆ, ಪ್ರೀತಿ, ಈ ಮೂರಿದಾವಲ್ಲ, ಇವು ನಮ್ಮ ಜೀವನದಲ್ಲಿ ನಾವು ಸುಖವಾಗಿ ಬದುಕಕ್ಕೆ ಕಾರಣವಾದ ಅಂಶಗಳು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆತ ನೋಡಿ ಪಾಪ ಕೆಲಸ ಮಾಡ್ತಾ ಇದ್ದ, ತುಂಬ ಬಳಲಿದ್ದ. ನಾನೇನು ಮಾಡಿದೆ, ನನ್ನ ಮನಸ್ಸಲ್ಲೂ ಕೂಡ ಆತನಿಗೆ ಸಹಕರಿಸ್ಬೇಕು ಅಂತ ಒಂದು ಮನೋಭಾವ ಬಂತು. ನಾನು ಹೋಗಿ ಅವರಿಗೆ ಆ ಕೆಲಸದಲ್ಲಿ ಹೆಲ್ಪ್ ಮಾಡಿಕೊಟ್ಟೆ. ಕಾರಣ ಇದರಿಂದ ಆತ ತುಂಬ ಖುಷಿಯಾದ, ನನ್ನಿಂದ ಸಹಾಯ ತಗೊಂಡು. ನನಗೂ ತುಂಬ ಖುಷಿ ಆಯಿತು. ಆತ ಸಂತೋಷ ಪಟ್ಟ ಅಂತಂದರೆ ನನಗೊಂದು ಒಳ್ಳೆ ಆಶೀರ್ವಾದ ಸಿಗುತ್ತೆ ಅಂತ ನನ್ನಲ್ಲಿ ಅನ್ನಿಸ್ತು. ಆಮೇಲೆ ವಿನಯದಿಂದ ಮಾತಾಡಿಸಿದ್ರು, ನಾನು ವಿನಯದಿಂದ ಮಾತಾಡಿಸಿದೆ. ಗೆಳೆಯರೇ, ನಾನು ಈ ಕೆಲಸನ ಕೇವಲ ತೋರಿಕೆಗಾಗಿ ನಾನು ಮಾಡೋದಿಲ್ಲ. ನನ್ನ ನಿಜ ಜೀವನದಲ್ಲಿ ಒಬ್ಬರಿಗೆ ಸಹಕರಿಸ್ಬೇಕು ಅಂತಂದರೆ ಅದು ಒಳ್ಳೆ ಕೆಲಸ ಆಗಿತ್ತು, ಧರ್ಮ ವಿರೋಧವಲ್ಲದ ಕೆಲಸ ಆಗಿತ್ತು ಅಂದರೆ ಅದನ್ನು ಯಾರು ತಡೆಯೋಕ್ಕೆ ಬಂದರೂ ಕೂಡ ನಾನು ಮುನ್ನುಗ್ಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ನೋಡಿ, ನಾನೊಬ್ಬ ಸ್ಟೂಡೆಂಟ್ ಆಗಿದ್ರೂ ಆ ಕೆಲಸನ ಅಸಹ್ಯ ಪಡ್ದಲೇ ಮಾಡಿದೆ. ಯಾಕೆಂದರೆ ಅದು ಕಾಯಕ. ಅದು ಬಸವಣ್ಣನವರು ಹೇಳಿದ್ದಾರೆ, ಕಾಯಕವೇ ಕೈಲಾಸ. ವಿಶ್ವಗುರು ಬಸವಣ್ಣನವರು ಹೇಳಿದ್ದಾರೆ, ಕಾಯಕಕ್ಕೆ ನಾವು ಭೇದ ಮಾಡಬಾರ್ದು. ಈಗ ಕೆಲವರು ನಮ್ಮ ಸಮಾಜದಲ್ಲಿ ನಾನು ನೋಡ್ತೀನಿ ಗೆಳೆಯರೇ, ತುಂಬ ಬೇಸರ ಮೂಡುತ್ತೆ ನನಗೆ. ಮೇಲ್ದರ್ಜೆ ನೌಕರರಿಗೆ ಸಿಗೋ ಗೌರವ ಡಿ ದರ್ಜೆ ನೌಕರರಿಗೆ ಸಿಗ್ತಾ ಇಲ್ಲ. ಒಂಥರ ಕಡೆಗಾಣಿಸ್ತಕ್ಕಂಥ ಪರಿಸರ ನಾವು ನೋಡ್ತಾ ಇದ್ದೀವಿ. ಯಾಕೆ ಹೀಗಾಗ್ತಾ ಇದೆ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಉದ್ಯೋಗಕ್ಕೂ ಅದರದ್ದೇ ಆದ ಮಾನ್ಯತೆ ಉಂಟು. ಈಗ ಉದಾಹರಣೆ ಹೇಳ್ತೀನಿ ಕೇಳಿ. ಒಂದು ಹಾಸ್ಪಿಟಲ್ ಇರುತ್ತೆ. ಆ ಹಾಸ್ಪಿಟಲಲ್ಲಿ ಡಾಕ್ಟರು, ಕಾಂಪೌಂಡರು, ದಾದಿಯರು ಅಂದರೆ ನರ್ಸ್ಗಳು, ಡಿ ದರ್ಜೆ ನೌಕರರು ಅಂತ ಇರ್ತಾರೆ. ಆ ಡಿ ದರ್ಜೆ ನೌಕರರು ಸ್ವಚ್ಛತೆ ಮಾಡೋದು, ಗಾಯಾಳುಗಳಿಗೆ ಔಷಧಿಯನ್ನು ಹಾಕೋದು, ಈ ಬ್ಯಾಂಡೇಜ್ ಪಟ್ಟಿಯನ್ನು ಕಟ್ಟೋದು ಅವರ ಕೆಲಸ ಆಗಿರುತ್ತೆ. ಅವರು ಇಲ್ಲ ಅಂತಂದರೆ ಡಾಕ್ಟ್ರುಗಳಿಗೆ, ನರ್ಸ್ಗಳಿಗೆ ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಡಾಕ್ಟ್ರು ಇಲ್ಲ ಅಂತಂದರೆ ಈ ಕೆಳ ದರ್ಜೆ ನೌಕರರಿಗೆಲ್ಲರಿಗೂ ಸಮಸ್ಯೆನೇ ಆಗುತ್ತೆ. ಆದರೆ ನಾವು ಭೇದ ಭಾವ ಮಾಡಬಾರ್ದು ಗೆಳೆಯರೇ. ಉದ್ಯೋಗಗಳಿಗೆ ಗೌರವ ಕೊಡಿ, ಗೌರವ ಕೊಡಬೇಕು ಉದ್ಯೋಗಗಳಿಗೆ. ಯಾಕೆಂದರೆ ಒಂದು ಉದಾಹರಣೆ, ನನ್ನ ಅಂಗೈ ಇದೆ ಇದು. ಈ ಅಂಗೈಯಲ್ಲಿ ಯಾವುದೇ ಒಂದು ಬೆರಳು ಇಲ್ಲ ಅಂತಂದರೂ ಅದು ಪೂರ್ಣ ಅಂಗೈ ಆಗೋದಿಲ್ಲ. ಅದನ್ನು ನಾವು ತಿಳ್ಕೊಬೇಕು ಗೆಳೆಯರೇ. ಮೇಲಾಗಿ ಕಾಣೋದು, ಕೀಳಾಗಿ ಕಾಣೋದು ದಯಮಾಡಿ ಮಾಡಬೇಡ್ರಿ. ಎಲ್ಲರೂ ಅಂತಲ್ಲ, ಕೆಲವೊಬ್ಬೊಬ್ರು ಮಾಡ್ತಾರೆ. ಏ ಅವನು ಜವಾನ, ಅವನದೇನು ಅಂತ ಅಂತಾರೆ. ಕಡೆಗಣಿಸ್ಬಾರ್ದು ಯಾವಾಗಲೂ. ಅವ್ರವ್ರಿಗೆ ಒಂದೊಂದು ಮಾನ್ಯತೆ ಇರುತ್ತೆ. ಆಮೇಲೆ ಕೆಲಸವನ್ನಾಗಲಿ ಶ್ರದ್ಧೆಯಿಂದ ಮಾಡಿ, ಅಸಹ್ಯ ಪಟ್ಕೊಂಡು ಮಾಡಬೇಡಿ ಗೆಳೆಯರೇ. ಅಸಹ್ಯವಿಲ್ಲದ ಜೀವನ ಆನಂದದ ಸೋಪಾನ. ಯಾರು ಜೀವನನ ಅಸಹ್ಯ ಪಡ್ಕೊಂಡಲ್ಲೇ ಮಾಡ್ತಾರೆ ಅವ್ರ ಜೀವನ ತುಂಬ ಆನಂದಮಯವಾಗಿರುತ್ತೆ. ಅವರು ಸುಖ ದುಃಖಗಳನ್ನು ಸಮನಾಗಿ ಕಾಣ್ತಾರೆ. ಅವರು ಜೀವನ ಸಂತೋಷಮಯವಾಗಿ ಸಾಗಿಸ್ತಾರೆ. ಅದಕ್ಕೆ ಯಾವತ್ತು ಕಾಯಕಕ್ಕೆ ಅಸಹ್ಯದ ಪಟ್ಟಗಳನ್ನು ಕಟ್ಟಬೇಡಿ, ಕೀಳರಿಮೆಯ ಪಟ್ಟವನ್ನು ಕಟ್ಟಬೇಡಿ ಅಂತ ಹೇಳ್ತಾ, ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಿದ್ರೆ ಗೆಳೆಯರೇ ನನ್ನನ್ನು ಕ್ಷಮಿಸಿ. ಇಷ್ಟನ್ನು ಹೇಳಿ ನನ್ನ ಮಾತುಗಳನ್ನು ವಿರಮಿಸುತ್ತಿದ್ದೇನೆ. ಧನ್ಯವಾದ. ಗೋಪಿನಾಥ.